ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ದೇಶದ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಇಲ್ಲಿ ರೈತರ ಹೆಸರಿನಲ್ಲಿ ಯಾರೇ ಆಟಾಟೋಪವನ್ನು ಮಾಡಲಿ, ಜನರಿಗೆ ಕಿರುಕುಳವನ್ನು ಕೊಡಲಿ, ಇಡೀ ವ್ಯವಸ್ಥೆ ಅವರ ಪರವಾಗಿ ಮಾತಾಡತ್ತೆ ವಿನಃ ಇದು ಅಮಾನವೀಯ, ಜನರಿಗೆ ತೊಂದರೆ ಆಗತ್ತೆ ಅಂತ ಯಾರೂ ಹೇಳೋದೇ ಇಲ್ಲ. ದಲ್ಲಾಳಿಗಳು, ಅಡತಿಯಾಗಳು ವರ್ಷಗಟ್ಟಲೆ ಹೈವೇಗಳನ್ನು ಬಂದ್ ಮಾಡ್ತಾರೆ. ಆದರೆ ಸರ್ಕಾರಕ್ಕೆ ಇದು ಸರ್ವಾಧಿಕಾರಿ ಸರ್ಕಾರ, ನಿರಂಕುಶ ಪ್ರಭುತ್ವ ಮಾಡ್ತಾರೆ, ರೈತ ವಿರೋಧಿ ಸರ್ಕಾರ ಅಂತ ಹೇಳ್ತಾರೆ. ಯಾಕೆ ಈ ಮುನ್ನುಡಿಯನ್ನು ಹೇಳಿದೆ ಅಂದರೆ, ನಿನ್ನೆ ದಿಲ್ಲಿಯ ಸುಪ್ರೀಂ ಕೋರ್ಟಿನಲ್ಲಿ ನಡೆದಂಥ ವಿಚಾರಣೆಯ ಕುರಿತಾಗಿ ದ್ವಿಸದಸ್ಯ ಪೀಠದ ಮುಂದೆ ಪ್ರಕರಣ ಬರುತ್ತೆ. ಈಗ ದಿಲ್ಲಿಯ ಶಂಭು ಬಾರ್ಡರ್ ಏನಿದೆಯಲ್ಲ, ಶಂಭು ಬಾರ್ಡ್ರಲ್ಲಿ ಈಗಾಗಲೇ ಟೆಂಟ್ ಹಾಕೊಂಡು ಕೂತು ಸುಮಾರು 7 ತಿಂಗಳಾಗಿದೆ, 6 ತಿಂಗಳು ಕಳೆದೋಯ್ತು. ಫೆಬ್ರವರಿ 13ಕ್ಕೆ ಶುರುವಾದಂಥ ಪ್ರತಿಭಟನೆ ಇದು. JusticeSuryakant ಮತ್ತು JusticeUjjalBhuyan ಅವರ ಬೆಂಚ್ ಮುಂದೆ ಬರುತ್ತೆ ಪ್ರಕರಣ. ಮೊನ್ನೆ ಆಗಸ್ಟ್ 30ಕ್ಕೆ 200 ದಿವಸ ಆಯಿತು ಅಂತ ಇವರು ಬಹಳ ದೊಡ್ಡದ ಮಟ್ಟದಲ್ಲಿ ಅಲ್ಲಿ ಪ್ರತಿಭಟನೆಯ ಸಮಾರಂಭವನ್ನು ಮಾಡಿದರು ಶಂಭು ಬಾರ್ಡರ್ನಲ್ಲಿ, ಕನ್ಹೋರಿ ಬಾರ್ಡರ್ನಲ್ಲಿ. ನಿನ್ನೆ ಹರಿಯಾಣ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹಾಕಿರುತ್ತೆ. ಹೈಕೋರ್ಟು ಈ ಹಿಂದೆ ಏನು ಹೇಳಿತ್ತು ಅಂತಂದರೆ, ಈ ರೋಡಿಗೆ ಹಾಕಿರುವಂಥ ಬ್ಲಾಕೇಜ್ ಏನಿದೆ, ಬ್ಯಾರಿಕೇಡ್ ಏನಿದೆ, ಅದನ್ನ ತೆಗೆದು ಹಾಕಿಬಿಡಿ ಅಂತ ಹೈಕೋರ್ಟ್ ಆರ್ಡರ್ ಮಾಡಿಬಿಟ್ಟಿತ್ತು. ಪಂಜಾಬ್ ಹರಿಯಾಣ ಹೈಕೋರ್ಟಿನೇ ಅದು, ನೀವು ರಸ್ತೆಯನ್ನು ಬಂದ್ ಮಾಡಿದ್ದೀರಿ, ರಸ್ತೆಯನ್ನು ಬಂದ್ ಮಾಡಿದ್ದರಿಂದಾಗಿ ಜನರಿಗೆ ತೊಂದರೆ ಆಗಿದೆ, ಆದ್ದರಿಂದ ರಸ್ತೆಯನ್ನು ತೆರವುಗೊಳಿಸಬೇಕು. ರಸ್ತೆ ಬಂದ್ ಮಾಡೋದಂದ್ರೆ ಹೆಂಗೆ ಮಾಡಿದ್ರು, ಒಂದು ಗೋಡೆ ಕಟ್ಟಿದ ರೀತಿಯಲ್ಲಿ ಕನ್ಹೌರಿ ಬಾರ್ಡರ್ ಮತ್ತು ಶಂಭು ಬಾರ್ಡರ್ನಲ್ಲಿ ಬ್ಯಾರಿಕೇಡ್ ಹಾಕಿದ್ದು. ನೀವು ಸ್ವತಃ JCB ತೆಗೆದುಕೊಂಡು ಬಂದು ಅದಕ್ಕೆ ಗುದ್ದಿದ್ರು ಅದು ಅಲ್ಲಾಡಬಾರ್ದು, ಆ ರೀತಿಯಾದಂಥ ವ್ಯವಸ್ಥೆಯನ್ನು ಈ ಬಾರಿ ಮಾಡಲಾಗಿತ್ತು. ಏಕೆಂದರೆ 2022 ಜನವರಿ 26ಕ್ಕೆ ರೈತರ ಹೆಸರಿನಲ್ಲಿ ಛದ್ಮವೇಷಧಾರಿಗಳು ಯಾರು ಖಲಿಸ್ತಾನಿ ಶಕ್ತಿಗಳಿದಾವಲ್ಲ, ಅವ್ರು ಮಾಡಿರುವಂಥ ಷಡ್ಯಂತ್ರ ಇದೆಯಲ್ಲ, ಅದನ್ನು ನೋಡಿದ ಮೇಲೆ ಮುಂಜಾಗರೂಕತೆಗೋಸ್ಕರ ಈ ಬಾರಿ ಆ ರೀತಿ ಅಂತ ಒಂದು ಬ್ಯಾರಿಕೇಡನ್ನು ಹಾಕಿರೋದು. ಅದನ್ನು ತೆರವುಗೊಳಿಸಿ ಅಂತ ಹೇಳುತ್ತೆ ಪಂಜಾಬ್ ಹರಿಯಾಣ ಹೈಕೋರ್ಟ್. ಅದಕ್ಕೆ ಅಪೀಲ್ ಹೋಗಿತ್ತು ಹರಿಯಾಣ ಸರ್ಕಾರ. ಅಪೀಲ್ ಹೋದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಈ ದ್ವಿಸದಸ್ಯ ಪೀಠದಲ್ಲಿ ಇದರ ಕುರಿತಾಗಿ ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆದ ಸಂದರ್ಭದಲ್ಲಿ 3 ವಿಷಯಗಳನ್ನು ಪೀಠ ಹೇಳುತ್ತೆ. ಬಹಳ ಖುಷಿಯಾಗಿದ್ದ ಅದೇ ನಾನು. ಮೊದಲನೇದಾಗಿ, ಅನುಚಿತವಾದಂಥ ಬೇಡಿಕೆಗಳನ್ನು ಇಡಬಾರದು ಕೋರ್ಟ್ ಹೇಳಿದ್ದು. ಎರಡನೇದ್ದು, ಈ ಪ್ರತಿಭಟನೆಯನ್ನ ರಾಜಕೀಕರಣಗೊಳಿಸಬಾರದು. ಮೂರನೇದ್ದು, ನೀವು ಇಷ್ಟ ಬಂದ ಹಾಗೆ ಸಾಲ ಮನ್ನಾ ಮಾಡಿ ಅಂತ ಬೇಡಿಕೆಯನ್ನು ಇಡಬಾರದು. ಎಷ್ಟು ಒಳ್ಳೆ ಪಾಯಿಂಟ್ಗಳಿದಾವೆ ನೋಡಿ.
ಒಂದು ಕಮಿಟಿಯನ್ನು, ಹೈ ಪವರ್ ಕಮಿಟಿಯನ್ನು ಮಾಡಲಾಗತ್ತೆ, ಉನ್ನತ ಮಟ್ಟದ ಸಮಿತಿಯನ್ನು ಮಾಡಲಾಗತ್ತೆ. ಅದಕ್ಕೆ retired judge, Punjab Haryana retired judge ಆದಂಥ ನವಾಬ್ ಸಿಂಗ್ ಅವ್ರನ್ನ ಅಪಾಯಿಂಟ್ ಮಾಡಲಾಗತ್ತೆ. ಕೆಳಗಡೆ ಅವ್ರ ಕೈ ಕೆಳಗಡೆ 5 ಜನ ಸಮಿತಿಯ ಸದಸ್ಯರನ್ನ ಮಾಡಲಾಗುತ್ತೆ. ಒಬ್ಬರು BS Sandhu ಅಂತೇಳಿ, he is a retired DGP ಅವರು. ಅವ್ರ ಕೆಳಗಡೆ ದೇವೇಂದ್ರ ಶರ್ಮಾ ಅಂತ ಒಬ್ಬ ಅಗ್ರಿಕಲ್ಚರ್ ಅನಲಿಸ್ಟ್ ಇದ್ದಾರೆ, ಪ್ರೊಫೆಸರ್ ರಣಜಿತ್ ಸಿಂಗ್ ಘೂಮನ್ ಅಂತಿದ್ದಾರೆ, ಆಮೇಲೆ ಸುಖ್ಪಾಲ್ ಸಿಂಗ್ ಇದ್ದಾರೆ, ಬಲ್ದೇವ್ ರಾಜ್ ಅಂತ. ಉಳಿದ 5 ಜನ, ಒಟ್ಟು 6 ಜನರದ್ದು ಒಂದು ಕಮಿಟಿಯನ್ನು ಮಾಡಲಾಗಿದೆ. 5 ಜನ ಪ್ಲಸ್ ಒಬ್ಬ ವಿಶೇಷ ಆಮಂತ್ರಿತರು. ಇವ್ರ ಕೆಲಸ ಏನು ಅಂತಂದ್ರೆ, ಮಾರ್ಕೆಟ್ನಲ್ಲಿ ಇವ್ರು ಕೇಳ್ತಾ ಇರೋದೇನು, ರೈತರು ನಮಗೆ 22 ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಘೋಷಿಸಬೇಕು, ಕನಿಷ್ಠ ಬೆಂಬಲ ಬೆಲೆ ಖರೀದಿ ಬೆಲೆ MSPಯನ್ನು 22 ಬೆಲೆಗೆ. ಅದು ಎಷ್ಟಾಗತ್ತೆ ಕನಿಷ್ಠ ಬೆಲೆ ಅಂತ ಇದೆ ಎಷ್ಟು? ಇವ್ರು ಹೇಳುವ ಪ್ರಕಾರ ಒಂದು ಬೆಳೆಯನ್ನು ಬೆಳಿಲಿಕ್ಕೆ 1 kgಗೆ ಎಷ್ಟಾಗತ್ತೆ ಅಥವಾ 1 ಕ್ವಿಂಟಲ್ಗೆ ಎಷ್ಟಾಗತ್ತೋ ಅದರ ಒಟ್ಟು ಖರ್ಚು ಪ್ಲಸ್ ಅದಕ್ಕೆ 50% ಲಾಭ ಹಾಕಿದ್ರೆ ಎಷ್ಟಾಗತ್ತಲ್ಲ ದರ, ಅದು ಕನಿಷ್ಠ ಬೆಂಬಲ ಬೆಲೆ ಆಗಬೇಕು. ಇದು ಎಷ್ಟು ಮಟ್ಟಿಗೆ ಸಾಧ್ಯ ಅನ್ನೋದನ್ನು ಈಗ ಸರ್ಕಾರ ಆಲೋಚನೆ ಮಾಡಬೇಕಾದಂಥದ್ದು. ಯಾಕೆಂದರೆ ನೀವು ಈ ರೀತಿ ರೇಟನ್ನು ಜಾಸ್ತಿ ಮಾಡಿದ ತಕ್ಷಣ ಮಾರ್ಕೆಟ್ನಲ್ಲಿ ಅದರ ರೇಟ್ ಜಾಸ್ತಿ ಆಗುತ್ತೆ. ಮಾರ್ಕೆಟಲ್ಲಿ ಅದರ ರೇಟ್ ಜಾಸ್ತಿ ಆದ ತಕ್ಷಣ ಖರೀದಿದಾರರು ಕಡಿಮೆ ಆಗ್ತಾರೆ, ಬಂದಿರುವಂಥ ಫಸಲನ್ನು ಇಟ್ಕೊಳ್ಳಿಕ್ಕೆ ಸರಿಯಾದಂಥ ವ್ಯವಸ್ಥೆ ಇರೋದಿಲ್ಲ. ಈ ರೀತಿಯಾದಂಥ ಮಾರುಕಟ್ಟೆಯಲ್ಲಿ ಏರುಪೇರು ಆಗುವ ಸಂಭವ ಇರುತ್ತೆ. ಆಮೇಲೆ 22 ಬೆಳೆಗಳಿಗೆ ಆ ಥರ ಬೆಂಬಲ ಬೆಲೆ ಕೊಡು ಅಂತಂದ್ರೆ ಇಡೀ ಮಾರ್ಕೆಟಿನ ವ್ಯವಸ್ಥೆ ಹಾಳಾಗಿ ಹೋಗುತ್ತೆ. ಕೇಳುವುದು ವೈಜ್ಞಾನಿಕವಾಗಿರಬೇಕು ಮತ್ತು ಎರಡನೇದಾಗಿ ಅದು ನಮ್ಮ ಭಾರತ ದೇಶದ ಆರ್ಥಿಕತೆಗೆ ತೂಗಿಕೊಂಡು ಹೋಗುವ ಹಾಗೆ ಇರಬೇಕು, ಆರ್ಥಿಕತೆಗೆ ವಿಪರೀತತೆ ತರುವ ಹಾಗೆ ಇರಬಾರ್ದು. ಇವರೆಲ್ಲ ಹೇಳೋದೇನು ಹೇಳ್ತಾರೆ, ಸ್ವಾಮಿನಾಥನ್ ವರದಿಯನ್ನು ಆಧರಿಸಿ, ಸ್ವಾಮಿನಾಥನ್ ವರದಿಯನ್ನು ಆಧರಿಸಿ. ಹಂಗಾರೆ 2006ರಲ್ಲಿ ಸ್ವಾಮಿನಾಥನ್ ವರದಿಯನ್ನು ಕೊಟ್ಟರು. 2004ರಿಂದ 2014ರವರೆಗೂ ಕಾಂಗ್ರೆಸ್ ಸರ್ಕಾರ ಇತ್ತು. ಮನಮೋಹನ್ ಸಿಂಗ್ ಅನ್ನುವಂಥ ಹೆಸರಾಂತ ಆರ್ಥಿಕ ತಜ್ಞ ಅಂತ ಕರೆಸಿಕೊಂಡಿರುವಂಥ ಆತ ಹೌದು ಅಲ್ಲೋ ಅನ್ನೋದ್ರ ಬಗ್ಗೆ ಈಗ ಚರ್ಚೆ ಮಾಡೋದು ಬೇಡ, ಆರ್ಥಿಕ ತಜ್ಞ ಹೌದು ಅಲ್ಲೋ ಅನ್ನೋ ಬಗ್ಗೆ. ಅವರ ಸರ್ಕಾರದ ಅವಧಿಯಲ್ಲೇ ಇದನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಆಗಲಿಲ್ಲ, ಸಾಧ್ಯ ಇಲ್ಲ, ಇದು ಮಾರುಕಟ್ಟೆಯ ಪರಿಸ್ಥಿತಿ ಆಗಿದ್ದಾವೆ, ಮಾಡ್ಲಿಕ್ಕೆ ಆಗಲ್ಲ ಅಂತ ಅವ್ರು ಹೇಳಿದ್ರು. ಈಗ 22 ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ ಇವರು ಬೇಡಿಕೆ ಇಟ್ಟಿದ್ದಾರೆ. ಎರಡನೇದಾಗಿ ಅಗ್ರಿಕಲ್ಚರ್ ಅನ್ನೋದು ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ. ಈಗ ಕರ್ನಾಟಕದಲ್ಲಿ ಬೆಳೆಯುವಂಥ ಬೆಳೆ ಬೇರೆ, ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೆಳೆಯೋ ಬೆಲೆ ಬೇರೆ ಬೇರೆ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಬೆಳೆ ಬೇರೆ ಆಗಿರುತ್ತೆ. ಅದೇ ರೀತಿ ಆಂಧ್ರ ಪ್ರದೇಶದ ಬೆಳೆ ಬೇರೆ, ಪಂಜಾಬ್ನಲ್ಲಿ ಗೋಧಿ ಬೆಳೀತಾರೆ, ಹಿಂಗೆ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಬೆಳೀತಾರೆ. ಅಲ್ಲಿ ಏನು ಅಗತ್ಯ ಇದೆ ಅದನ್ನು ಅಲ್ಲಿಯ ಸರ್ಕಾರಗಳು ತೀರ್ಮಾನ ಮಾಡಬೇಕೇ ವಿನಃ ಇಡೀ ದೇಶವ್ಯಾಪಿ ಒಂದೇ ಕಾಯ್ದೆಯನ್ನು ತರಲಿಕ್ಕೆ ಅಗ್ರಿಕಲ್ಚರ್ ವಿಷಯದಲ್ಲಿ ಸಾಧ್ಯ ಆಗುವುದಿಲ್ಲ.
ಹೀಗಿರುವಾಗ ಈಗ ಇವರು ಒತ್ತಡವನ್ನು ಹೇರ್ತಾ ಇರೋದು ಯಾರ ಮೇಲೆ? ಡಲ್ಲೇವಾಲ್ ಮತ್ತಿತರರು ಯಾರ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ? ಹೇರ್ತಾ ಇರೋದು NarendraModi ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಾ ಇರುವಂಥದ್ದು ಈ ರೀತಿಯಾಗಿ. ಎರಡನೇದಾಗಿ, ಈ ರೀತಿ ಹೈವೇಯನ್ನು ಬಂದ್ ಮಾಡೋದು ಅನಿವಾರ್ಯತೆ ಬಂದಿರುವಂಥ ಸಂದರ್ಭದಲ್ಲಿ ಹೇಳ್ತೇನೆ. ಅಲ್ಲಿ ಏನಾಗಿದೆ, ಒಂದು ಊರನ್ನು ನಿರ್ಮಿಸಲಾಗಿದೆ. ಫಾರ್ your kind information, ನಿಮ್ಗೆ ಗೊತ್ತಿರಲಿ, ಈ ಶಂಭು ಬಾರ್ಡರ್ ಇರ್ಬೋದು ಅಥವಾ KanhoriBorder ಇರ್ಬೋದು ಅಥವಾ ಇನ್ನೊಂದು ಡವ್ವಾಲಿ ಬಾರ್ಡರ್, ಈ ಮೂರು ಬಾರ್ಡರ್ಗಳಲ್ಲಿ ಪೂರ್ತಿ ಒಂದು ದೊಡ್ಡ ಟೆಂಟ್ಗಳನ್ನು ಹಾಕಿ ಅಲ್ಲಿ ಎಲ್ಲ ರೀತಿಯ ಸಕಲ ಸೌಲಭ್ಯಗಳನ್ನು ಮಾಡಿ ಅವರಿಗೆ ಜ್ಯೂಸ್ ಸಪ್ಲೈ ಆಗತ್ತೆ, ಅಲ್ಲಿ ಮ್ಯೂಸಿಕ್ ಸಿಸ್ಟಮ್ ಹಾಕಲಾಗಿರುತ್ತೆ, ಅಲ್ಲಿ ಮಸಾಜ್ ಮಾಡೋ ಇವನ್ನ ಮಾಡಿ ಮಷಿನ್ಗಳನ್ನು ಇಡಲಾಗಿದೆ. ಈ ರೀತಿ ಸಕಲ ಸೌಭಾಗ್ಯಗಳೆಲ್ಲ ಅಲ್ಲಿದ್ದಾವೆ. ಜೊತೆಗೆ ಇವರ ದೊಡ್ಡ ದೊಡ್ಡ ಕಾರುಗಳೆಲ್ಲ ಅಲ್ಲಿದ್ದಾವೆ. ಲ್ಯಾಂಡ್ ರೋವರಿಂದ ಹಿಡಿದು ಎಲ್ಲ ಕಾರುಗಳನ್ನು ರೋಡಲ್ಲಿ ನಿಲ್ಲಿಸಿದ್ದಾರೆ. ನೀವು ಅದು ರೋಡನ್ನು ವ್ಯಾಕೇಟ್ ಮಾಡ್ಬೇಕಂದ್ರೆ ಊರು ಖಾಲಿ ಮಾಡಿರೋ ರೀತಿಯಲ್ಲಿರೋದದು. ನಾನು ಸ್ವತಃ ಉತ್ತರಾಖಂಡ್ ಹೋಗುವ ಸಂದರ್ಭದಲ್ಲಿ, ಮೊನ್ನೆ ಪಂಜಾಬ್ ಹೋಗುವ ಸಂದರ್ಭದಲ್ಲಿ ಈ ರಸ್ತೆಯನ್ನು ನೋಡ್ಕೊಂಡು ಹೋದೆ. ನಾನು ನೋಡಿ ಅಚ್ಚರಿ ಆಗ್ಬಿಡ್ತು. ಒಂದು ರೋಡ್ನ, ಈ ಒಂದು ರೋಡ್ನ ನ್ಯಾಷನಲ್ ಹೈವೇನ ಈ ರೀತಿ ಬಂದ್ ಮಾಡಿ ಅಲ್ಲೇ ಒಂದು ಟೆಂಟ್ ಕಟ್ಕೊಂಡು ಜೀವನ ಮಾಡ್ಲಿಕ್ಕೆ ಸಾಧ್ಯನಾ ಅಂತ. ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳನ್ನ ಹಾಕೊಂಡಿದ್ದಾರೆ ಅಲ್ಲಿ, ನೂರಾರು ಟ್ರ್ಯಾಕ್ಟರ್. ನಮ್ಮ ರೈತರೇ ಬೇರೆ, ಅಲ್ಲಿ ರೈತರೇ ಬೇರೆ. ನಮ್ಮ ರೈತರು ನೋಡಿದರೆ, ನಮ್ಮ ರೈತರು ಅಂದ ತಕ್ಷಣ ಒಂದು ಹರಕಂಗಿ, ತಲೆಗೊಂದು ರುಮಾಲು, ಹರಕು ಹರಿದು ಹೋಗಿರೋ ಚಪ್ಪಲಿ, ಮುಖ ಕಳೆಗುಂದಿ ಹೋಗಿರತ್ತೆ, ಮಳೆ ಆಗಿರಲ್ಲ ಅಂತ, ಇಲ್ಲ ಬೆಲೆ ಸಿಕ್ಕಿರಲ್ಲ ಅಂತ, ಇನ್ನೇನೋ ತಾಪತ್ರಯದಲ್ಲಿ ಪಾಪ ಆತ್ಮಹತ್ಯೆ ಕಾಯ್ಕೊಂಡು ಕೂತಿರೋ ರೀತಿಯಲ್ಲಿ ಕಾಣುವಂಥ ರೈತರು ನಮ್ಮ ಕಣ್ಣಿಗೆ ಸಮೃದ್ಧವಾಗಿರೋ ರೈತರು ಕಾಣೋದೇ ಇಲ್ಲ. ಯಾರೇ ಯೋಚನೆ ಮಾಡಿ ನೋಡಿ. ಆದ್ರೆ ಇಲ್ಲಿ ಹಂಗಲ್ಲ, ಇಲ್ಲಿ ರೈತರು ಅಂತ ಹೇಳ್ಕೊಂಡವ್ರು ಇದಾರಲ್ಲ, ಅವ್ರನ್ನ ನೋಡ್ಬಿಟ್ರೆ ನಿಮ್ಗೆ ಅಚ್ಚರಿ ಆಗತ್ತೆ. ಯಾವುದೋ ಊರಿನ ಜಮೀನ್ದಾರ ಇರ್ಬೇಕು ಇವನು, ಸಾಮಾನ್ಯನಲ್ಲ, ಇಡೀ ಊರಾಳುವಂತ ಪ್ರಧಾನ ಇರ್ತಾನೆ ಇವನು ಅಂತ ನೀವು ಅನ್ಕೋಬೇಕು. ಆ ರೀತಿ ಅಷ್ಟು ಲಕ್ಸುರಿಯಸ್ ಆಗಿರುವಂಥ ಜನ ಆಗಿದ್ದಾರೆ ಅಲ್ಲಿ. ಇವರು ತಮ್ಮ ಗದ್ದೆ, ಹೊಲ, ತೋಟ, ಬೇಸಾಯ ಬಿಟ್ಟು ಹೀಗೆ ವರ್ಷಗಟ್ಟಲೆ ಹೈವೇನಲ್ಲಿ ಹೇಗೆ ಕೂತ್ಕೋತಾರೆ ನಂಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ದಿಲ್ಲಿಯ ಸಮಸ್ಯೆ ಏನು, ದಿಲ್ಲಿಯಿಂದ ಒಂದ್ ಕಡೆ ಹರಿಯಾಣ ಹೋಗ್ತೀವಿ, ಪಂಜಾಬ್ ಹೋಗ್ತೀವಿ, ಈ ಕಡೆ ಬಂದ್ರೆ ಉತ್ತರ ಪ್ರದೇಶ ಹೋಗ್ತೀವಿ, ಹಲವು ರಾಜ್ಯಗಳಿಗೆ ಗಡಿಯದು. ಅಲ್ಲಿ ಈ ರೀತಿ ಬಂದ್ ಮಾಡಿ ನಿರಂತರವಾಗಿ ಕಿರುಕುಳ ಕೊಡೋದಿದೆಯಲ್ಲ ಜನಸಾಮಾನ್ಯರಿಗೆ. ಎಷ್ಟೋ ಬಸ್ಗಳು ಹೋಗ್ಬೇಕಂತ ರಸ್ತೆ, ಎಷ್ಟೋ ಸ್ಕೂಲ್ ವ್ಯಾನ್ಗಳು ಹೋಗ್ಬೇಕಾದಂಥ ರಸ್ತೆ, ಮತ್ತು ಜನಜೀವನ ಓಡಾಡುವಂಥ ರಸ್ತೆ, ಈ ರೀತಿ ಬಂದ್ ಮಾಡಿಸಿ ಕೂತ್ಬಿಟ್ರೆ ಜನಜೀವನ ನಿಂತೋಗ್ಬಿಡುತ್ತೆ. ಅಂದ್ರೆ ನೀವು ಪ್ರಜಾಪ್ರಭುತ್ವ ಅಂದ್ರೆ ಮಾಬೋಕ್ರಸಿ ಅನ್ನುವಂಥ ಸ್ಥಿತಿ ಬಂದಿದೆ ಈಗ. ಡೆಮಾಕ್ರಸಿ ಅಲ್ಲ, ಮಾಬೋಕ್ರಸಿ. ಯಾರು ಒತ್ತಡವನ್ನು ಹೇರ್ತಾರೋ ಅವರ ಮಾತನ್ನ ವ್ಯವಸ್ಥೆ ಕೇಳುತ್ತೆ ಅಂತ ಸರ್ಕಾರಗಳು ಕೇಳ್ತವೆ, ಕೋರ್ಟ್ಗಳು ಕೇಳ್ತವೆ. ಜನರ ಒತ್ತಡದ ಮೇಲೆ ನಿರ್ಭರ ಆಗಿರುತ್ತೆ. ನ್ಯಾಯ ಅನ್ನೋದು ಒತ್ತಡದ ಮೇಲೆ ನಿರ್ಭರ ಆಗಿರುವಂಥದ್ದು. ಈ ಹಿಂದೆ ನೋಡಿ, ಶಾಹೀನ್ ಬಾಗ್ ಸಂದರ್ಭದಲ್ಲಿಯೂ ಕೂಡ ಇದೇ ರೀತಿ ಸಮಸ್ಯೆ ಉಂಟಾಗಿತ್ತು. ರಸ್ತೆಯನ್ನು ಬಂದ್ ಮಾಡಿಬಿಟ್ರು. ದಿನಾ ಅಲ್ಲಿಂದ ಬೆಳಗ್ಗೆ ಎದ್ರೆ ಸ್ಕೂಲ್ ವ್ಯಾನ್ಗಳು ಹೋಗ್ಬೇಕು, ಹೆಂಗೆ ಹೋಗ್ತವೆ, ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲಿ, ಇಡೀ ಏರಿಯಾನೇ ಬಂದ್ ಮಾಡಿಬಿಟ್ಟಿದ್ದಾರೆ. ಅವಾಗ ಒಂದು ಕಮಿಟಿಯನ್ನು ಮಾಡಲಾಯಿತು. ಕಮಿಟಿಯನ್ನು ಸಂಜಯ್ ಹೆಗಡೆ ಅನ್ನೋರು ಅದನ್ನು ಹೆಡ್ ಮಾಡ್ತಾ ಇದ್ರು. ಜೊತೆಗೆ ಸಾಧನಾ ರಾಮಚಂದ್ರನ್ ಮತ್ತೆ ವಜಾಹತ್ ಹಬೀಬುಲ್ಲಾ ಅಂತ ಇಬ್ಬರು ಸದಸ್ಯರಿದ್ರು. ಈ ವಜಾಹತ್ ಹಬೀಬುಲ್ಲಾ ಮೀಟಿಂಗಿಗೆ ಬರಲೇ ಇಲ್ಲ ಒಂದ್ಸಲ.
ಆಮೇಲೆ ಇದರ ವರದಿಯನ್ನು ಕೊಡೋ ಹೊತ್ತಿಗೆ ಕೋವಿಡ್ ಜಾಸ್ತಿ ಆಗಿತ್ತು, ಶಾಹೀನ್ ಬಾಗನ್ನು ಖಾಲಿ ಮಾಡಿಸಲಾಯಿತು. ಇನ್ನೊಂದು ಫಾರ್ಮರ್ ಪ್ರೊಟೆಸ್ಟು 21, 22, 23ರ ಪಂಜಾಬ್ ಚುನಾವಣೆಗಿಂತ ಮುಂಚೆ ನಡೆದಂಥದ್ದು. ಆ ಚುನಾವಣೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಕಮಿಟಿ ಮಾಡಿ ಫಾರ್ಮುಲಾ ಸರಿ ಇದಾವೋ ಇಲ್ಲೋ ಅಮೆಂಡ್ಮೆಂಟು ಅಂತ ಕೇಳ್ಕೊಂತು. ಯಾವ ರೀತಿಯಲ್ಲಿ ಪರಿಸ್ಥಿತಿ ಉಂಟಾಯಿತು ಅಂದ್ರೆ ಕೊನೆಗೆ NarendraModi ಅವರು ಆ 3 ಫಾರ್ಮುಲಾಗಳನ್ನು ವಾಪಸ್ ಹೋಗಬೇಕಾದಂಥ ಪರಿಸ್ಥಿತಿ ಬಂತು. ಅದಾದ್ಮೇಲೆ ಸಮಿತಿ ವರದಿ ಕೊಡುತ್ತೆ. ಸಮಿತಿಯ ವರದಿ ಹೇಳುತ್ತೆ, ಇಲ್ಲ ಇವೆಲ್ಲವೂ ವೈಜ್ಞಾನಿಕವಾಗಿದ್ದಾವೆ, ಇವೆಲ್ಲ ರೈತರಿಗೆ ಪೂರಕವಾಗಿದ್ದಾವೆ ಮತ್ತು ಇದನ್ನು ಇಂಪ್ಲಿಮೆಂಟ್ ಮಾಡೋದ್ರಿಂದ ರೈತರ ಶ್ರೇಯೋಭಿವೃದ್ಧಿ ಆಗತ್ತೆ ಅಂತ. ಅಷ್ಟೊತ್ತಿಗೆ ಅದು ಕಾಯ್ದೆಯನ್ನು ವಾಪಸ್ ಹೋಗ್ಬಿಟ್ಟಿತ್ತು ಕೇಂದ್ರ ಸರ್ಕಾರ. ಈಗ ಮತ್ತೆ ಅದೇ ಪರಿಸ್ಥಿತಿ ಬಂದಿದೆ. ಈ ಬಾರಿ ಈ ಕಮಿಟಿ ಏನು ವರದಿ ಕೊಡುತ್ತೆ ಕಾದ್ ನೋಡೋಣ. ಈಗಾಗಲೇ ಕೋರ್ಟ್ ಬೇರೆ ಡೈರೆಕ್ಷನ್ ಕೊಟ್ಟಿದೆ, ನೀವು ಬಾಯಿಗೆ ಬಂದ ಹಾಗೆ ಬೇಡಿಕೆಗಳನ್ನ ಇಡೋ ಹಾಗಿಲ್ಲ ಅಂತ. ಎಷ್ಟು ಮಟ್ಟಿಗೆ ಸಂಧಾನವನ್ನು ಮಾಡಬಲ್ಲರು ಇವರು ಸಮಿತಿಯ ಸದಸ್ಯರು? ಯಾಕಂದ್ರೆ ಇದರಲ್ಲಿ ex-DGP ಇದ್ದಾರೆ, ಅಗ್ರಿಕಲ್ಚರ್ ಎಕ್ಸ್ಪರ್ಟ್ಸ್ ಇದ್ದಾರೆ, ಜೊತೆ ಒಬ್ಬ ರಿಟೈರ್ಡ್ ಜಡ್ಜ್ ಇದ್ದಾರೆ. ಇವರೆಲ್ಲ ಕೂತು ಏನು ಕಡದ ಕಟ್ಟೆ ಹಾಕ್ತಾರೆ ಅಂತ ನಾವು ಈಗ ಮುಂದಿನ ದಿನಗಳಲ್ಲಿ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮ್ಮ ಈ ಅಭಿಯಾನಕ್ಕೆ ಸಾಥ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.